ಎಲ್ರಿಗೂ ನಮಸ್ಕಾರ. ಇದು ಕೊಪ್ಪ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಬಸವರಾಜು ಮಾತಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಾದಕ ವಸ್ತು ನಿಷೇಧ ದಿನಾಚರಣೆ ಅಂಗವಾಗಿ ಆ, ನಮ್ಮ ಜಿಲ್ಲಾ ಹಿರಿಯ ನಿರೀಕ್ಷಣಾಧಿಕಾರಿ ಸುನಿಲ್ ಕುಮಾರ್ ಅವರು ಇದ್ದಾರೆ. ಅದರ ಜೊತೆಗೆ ಆರೋಗ್ಯ ಆ, ರಕ್ಷಣಾಧಿಕಾರಿ ಜಯಣ್ಣ ಸರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಆ, ಇದರ ಉದ್ದೇಶ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವ ಜನಾಂಗ ಮಾದಕ ವಸ್ತುಗಳಿಗೆ ಬಲಿಯಾಗಿ ತಮ್ಮ ಒಂದು ಆ, ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸ್ಪೆಷಲಿ ಒಂದು ಹದಿನಾಲ್ಕರಿಂದ ಇಪ್ಪತ್ತೈದು ವರ್ಷ ಒಳಗಿನ ಯುವ ಜನಾಂಗ ಇದಕ್ಕೆ ಹೆಚ್ಚಾಗಿ ಬಲಿ ಆಗ್ತಾ ಇರೋದು. ಅದ್ರ ಮೇಲೇನೂ ಬಲಿ ಆಗ್ತಾ ಇದ್ದಾರೆ, ಆದರೆ ಅತಿ ಹೆಚ್ಚಾಗಿ ಬಲಿ ಆಗ್ತಾ ಇರೋದು. ಯಾಕಂದರೆ ಆಕರ್ಷಣೆ ವಯಸ್ಸು ಅದು, ಅದಕ್ಕೋಸ್ಕರ ಅದಕ್ಕೆ ಬಲಿ ಆಗ್ತಾ ಇದ್ದಾರೆ. ಆ, ದಯವಿಟ್ಟು ಈಗ ನಾವು ಯಾವುದೇ ಒಂದು ಸಿನಿಮಾಗೆ ಹೋದರೆ ನೋಡ್ತೀವಿ, ಅದಕ್ಕೆ ಮುಂಚೆನೇ ಒಂದು ಕ್ಯಾನ್ಸರ್, ಒಂದು ಲೇಡಿ ಬಂದು ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾಳೆ. ನಾನು ಆ, ಹೊಗೆ ಸೊಪ್ಪು ತಿನ್ನಬಾರ್ದಾಗಿತ್ತು, ಆ ಥರ ಒಂದು ಅಡ್ವರ್ಟೈಸ್ ಬಂದೇ ಬರುತ್ತೆ, ನಾನು ಸಿಗರೇಟ್ ಸೇದಬಾರ್ದಾಗಿತ್ತು ಅಂಥೇಳಿ. ದಯವಿಟ್ಟು ಯುವ ಜನಾಂಗ ತಮ್ಮ ಭವಿಷ್ಯ ತಮ್ಮ ಕೈಯಲ್ಲೇ ಇದೆ. ಏನಾಗುತ್ತೆ, ಅದೊಂದು ಆಕರ್ಷಣೆ ವಯಸ್ಸು ಇದು. ದಯವಿಟ್ಟು ಅದಕ್ಕೆ ಆಕರ್ಷಣೆ ಒಳಗಾಗಬೇಡಿ. ಒಂದು ದೇಶ ಭವಿಷ್ಯವನ್ನು ಹಾಳು ಮಾಡ್ಬೇಕಂತೇಳಿದ್ರೆ ಅಲ್ಲಿನ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡಿದ್ರೆ ಸಾಕು ಅಂತೇಳಿ ಈ ಹಿಂದೆ ಆ, ನಮ್ಮ ಒಂದು ಆ, ಅಂಬೇಡ್ಕರ್ಜಿ ಹೇಳಿದರು. ಅಂದರೆ ಒಬ್ಬ ಆ, ಬೇರೆ ಫಾರಿನ್ ತಜ್ಞ ಹೇಳಿದರು. ಅದನ್ನು ಶಿಕ್ಷಣ ವ್ಯವಸ್ಥೆಯನ್ನು ಎಷ್ಟು ಸದೃಢವಾಗಿಡ್ತೀವಿ ನಾವು, ಭವಿಷ್ಯ ದೇಶದ ಭವಿಷ್ಯ ಅಷ್ಟು ಭದ್ರವಾಗಿರುತ್ತೆ ಅಂಥೇಳಿ. ಅದಕ್ಕೋಸ್ಕರ ಯುವ ಜನಾಂಗ ಮಾದಕ ವಸ್ತುಗಳಿಗೆ ಬಲಿಯಾಗದೆ ಹೋದರೆ ನಾವು ಸುಭದ್ರವಾಗಿರ್ತಕ್ಕಂಥ ದೇಶವನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ತಂದೆ ತಾಯಿ ಸಹ ಆ ಮಕ್ಕಳ ಮೇಲೆ ಒಂದು ನಿಗಾವಣೆ ಇಡಿರಿ. ಮಕ್ಕಳು ಏನಾದರೂ ಯಾವುದಾದ್ರೂ ಚಟಗಳಿಗೆ ಬಲಿಯಾಗ್ತಾ ಇದ್ದರೆ ಅದನ್ನು ಹೇಗೆ ತಡಿಬೇಕು, ಅಥವಾ ಒಂದು ಪೊಲೀಸ್ ಠಾಣೆ ಗಮನಕ್ಕೆ ತಂದರೆ ನಾವು ಆ ಮಾದಕ ವಸ್ತುಗಳನ್ನು ಯಾರು ಸೇವನೆ ಮಾಡ್ತಾ ಇದ್ದಾರೆ ಹಾಗೂ ಅವ್ರಿಗೆ ಯಾರು ಮಾರಾಟ ಮಾಡ್ತಾ ಇದ್ದಾರೆ ಎರಡೂ ನಾವು ಸರಿಯಾಗಿ ವಿಚಾರಣೆ ನಡೆಸಿ ನಾವು ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ಅನುವಾಗುತ್ತೆ. ಆ ಮಕ್ಕಳು ಆ ಒಂದು ಮಾದಕ ವ್ಯಸನದಿಂದ ಹೊರಗಡೆ ತರಲಿಕ್ಕೆ ಏನು ಮಾಡ್ಬೋದು, ಎಲ್ಲಿ ಏನು ವ್ಯವಸ್ಥೆ ಇದೆ ಆ ವ್ಯವಸ್ಥೆ ಕಳಿಸಿ ಅವ್ರನ್ನ ಮನ ಪರಿವರ್ತನೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದರಲ್ಲಿ ಎಲ್ಲರೂ ಸಮಾಜ ಮತ್ತು ಪೊಲೀಸ್ ಇಲಾಖೆ ಎರಡೂ ಸಹಕಾರದಿಂದ ಮಾತ್ರ ನಾವು ಇದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಈಗ ಜಿಲ್ಲಾ ಆಡಳಿತದಿಂದ, ಈ ನಮ್ಮ ತಾಲೂಕು ಆಡಳಿತದಿಂದ ತಾಲೂಕು ಆಡಳಿತದಿಂದನೂ ಸಹ ಇಲ್ಲಿ ನಮ್ಮ ಅಧಿಕಾರಿಗಳು ಹಾಜರಿದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಇದಕ್ಕೆ ಕೈ ಜೋಡಿಸಿ ನಮ್ಮ ಯುವ ಜನಾಂಗವನ್ನು, ನಮ್ಮ ದೇಶವನ್ನು ಸುಭದ್ರವಾಗಿಡೋಣ. Thank you. ಈಗ ಯುವ ಪೀಳಿಗೆ ನೀವೇ ಯೋಚನೆ ಮಾಡಿ, ಇದು ನಿಮ್ಮ ಭವಿಷ್ಯವನ್ನೇ ಹಾಳು ಮಾಡಿಬಿಡುತ್ತೆ. ಸ್ಟಾಪ್ ಡ್ರಗ್ಸ್, ಇದನ್ನು ಹೇಗೆ ನಾವು ಸ್ಟಾಪ್ ಮಾಡ್ಬೋದು ಅಂತ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಇದಕ್ಕೆ ಸಹಕಾರ ಕೊಡಬೇಕು. ಪೊಲೀಸ್ ಇಲಾಖೆಯೊಂದಿಗೆ ಮತ್ತು ತಾಲೂಕು ಆಡಳಿತದಿಂದ ಸಹಕಾರ ಕೊಟ್ಟಾಗ ನಾವು ಈ ಒಂದು ಡ್ರಗ್ಸನ್ನು ಸ್ಟಾಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು ಸಹ ಡ್ರಗ್ ಕಿಲ್ಸ್ your future ಅಂತ ಇಟ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನು ಕವರ್ ಮಾಡ್ಕೊಂಬಿಡಿ ಸರ್.